Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತದ ಬಳಿ Pakistan ಕ್ಕಿಂತಲೂ ಹೆಚ್ಚು ನ್ಯೂಕ್ಲಿಯರ್ ಪರಮಾಣು ಶಸ್ತ್ರಾಸ್ತ್ರ ಇದೆ. ಹಾಗೆ ಭಾರತ Pakistan ಕ್ಕೆ ಹೆದರಬೇಕಾಗಿಲ್ಲ ಅನ್ನುವಂತಹ ಒಂದು ಮಾತುಗಳು ಕೇಳಿಬಂತು. ಹೌದು, America, Russia, France, China, Bharat ಮತ್ತು Pakistan ಸೇರಿದಂತೆ ಒಂಬತ್ತು ಪರಮಾಣು ಶಸ್ತ್ರಸಜ್ಜಿತ ರಾಷ್ಟ್ರಗಳು ತಮ್ಮ ಪರಮಾಣು ಶಸ್ತ್ರಾಗಾರಗಳನ್ನು ಆಧುನೀಕರಿಸಿರೋದು ಮುಂದುವರೆಸಿವೆ. Stockholm International Peace Research Institution SIPRI China ದ ಪರಮಾಣು ಶಸ್ತ್ರಾಗಾರ ಜನವರಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನ್ನೂರ ಹತ್ತು ಸಿಡಿತಲೆಗಳಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಐನೂರಕ್ಕೆ ಏರಿದೆ ಮತ್ತು ಅದು ಮುಂದುವರಿತಾ ಇದೆ ಅಂತ ತಿಳಿಸಿದೆ. ಇದೇ ವರದಿಯ ಪ್ರಕಾರ ಈ ವರ್ಷದ ಜನವರಿಯಲ್ಲಿ ಭಾರತ ನೂರ ಎಪ್ಪತ್ತೆರಡು ಪರಮಾಣು ಸಿಡಿತಲೆಗಳನ್ನು ಸಂಗ್ರಹಿಸಿದ್ರೆ Pakistan ದ ಸಂಖ್ಯೆ ನೂರ ಎಪ್ಪತ್ತು ಆಗಿದೆ. ಸ್ವಲ್ಪ ಕಡಿಮೆ ಇದೆ, ಅದರಿಂದ ಏನು ಸಮಸ್ಯೆ ಇಲ್ಲ ಅನ್ನುವಂತಹ ಒಂದು ಮಾತುಗಳು ಕೇಳಿಬಂತು. ಆದ್ರೆ ಸ್ನೇಹಿತರೆ, ಇದನ್ನ ಸುಮ್ಮನೆ ಬಿಟ್ಬಿಡಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಭಾರತ Pakistan ಕ್ಕೆ ಹೆದರುವ ಅವಶ್ಯಕತೆ ಇಲ್ಲ, ಭಾರತದ ಬಳಿ ಅನೇಕ ನ್ಯೂಕ್ಲಿಯರ್ ವೆಪನ್ ಇದೆ ಅಂತ ಹೇಳಕ್ಕೆ ಆಗಲ್ಲ. ಯಾಕಂದ್ರೆ Pakistan ದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು. Pakistan ಒಂದು ರೀತಿಯಲ್ಲಿ ವಿಚಿತ್ರ ಹಾಗೆ ವೆರಿ ಡೇಂಜರಸ್ ದೇಶ. ಹಾಗಾಗಿ ಏನಾದ್ರೂ Pakistan ದ ನ್ಯೂಕ್ಲಿಯರ್ ವೆಪನ್ಗಳನ್ನ Pakistan ದ ಆತಂಕವಾದಿಗಳು ಅಥವಾ ಉಗ್ರರು ಕಬ್ಜಾ ಮಾಡ್ಕೊಂಡ್ಬಿಟ್ರೆ ಭಾರತದ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇರೋದನ್ನ ಕಡೆಗಣಿಸುವಂತಿಲ್ಲ ಅಂತ ಆರ್ಮಿ ಎಕ್ಸ್ಪರ್ಟ್ ಹಾಗೆ ರಿಟೈರ್ ಆಗಿರುವಂತಹ ಕರ್ನಲ್ ವಿನಾಯಕ್ ಭಟ್ ಅನ್ನೋರು ತಮ್ಮ ಸೋಷಿಯಲ್ ಮೀಡಿಯಾ ಅಥವಾ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಏನಂತ ಹೇಳಿದ್ರೆ, Pakistan ದ ನ್ಯೂಕ್ಲಿಯರ್ ವೆಪನ್ ಕುರಿತು ಅವರು ಮಾತನಾಡಿದ್ದು, Pakistan ದ ಬಳಿ ಇರುವಂತಹ ನ್ಯೂಕ್ಲಿಯರ್ ವೆಪನ್ ಯಾವ ಪಾಲಿಸಿಯನ್ನು ಹೊಂದಿದೆ ಅಂತ ಅಂದ್ರೆ, ಅವ್ರಿಗೆ ಏನಾದ್ರೂ ಸಮಸ್ಯೆ ಆದ್ರೆ, ಯಾವ್ದಾದ್ರು ದೇಶ ಅವರ ವಿರುದ್ಧ ಯುದ್ಧವನ್ನ ಮಾಡಿದ್ರೆ ಅವರು ಫಸ್ಟ್ ಯೂಸ್ ಪಾಲಿಸಿ, ಪರಮಾಣು ಶಸ್ತ್ರಾಸ್ತ್ರಗಳನ್ನ ಫಸ್ಟ್ ಯೂಸ್ ಪಾಲಿಸಿಯನ್ನ ಹೊಂದಿದ್ದಾರೆ. ಆದ್ರೆ ಭಾರತ ಇದರಲ್ಲಿ ಅಂದ್ರೆ ಈ ಪರಮಾಣು ಶಸ್ತ್ರಾಸ್ತ್ರಗಳ ಬಳಸುವ ಕುರಿತು ಯಾವ ನಿರ್ಧಾರವನ್ನ ಹೊಂದಿದೆ ಅಂತ ಅಂದ್ರೆ, ಯಾವ ಪಾಲಿಸಿಯನ್ನ ಹೊಂದಿದ್ರೆ ಅಂತ ಅಂದ್ರೆ, ಭಾರತ ನೋ ಫಸ್ಟ್ ಯೂಸ್ ಪಾಲಿಸಿಯನ್ನ ಹೊಂದಿದೆ. ಅಂದ್ರೆ ಏನಾದ್ರೂ ಭಾರತದ ಮೇಲೆ ಬೇರೆ ದೇಶಗಳು ಪರಮಾಣು ದಾಳಿಯನ್ನ ಮಾಡಿದ್ರೆ ಅದಕ್ಕೆ ಉತ್ತರವಾಗಿ ಭಾರತ ಪರಮಾಣು ದಾಳಿಯನ್ನ ಮಾಡುತ್ತೆ. ಆದ್ರೆ ನಾವೇ ಫಸ್ಟ್ ಆಗಿ ಯೂಸ್ ಮಾಡಲ್ಲ ಅನ್ನುವಂತಹ ಒಂದು ನಿರ್ಧಾರವನ್ನು ಮತ್ತು ಒಂದು ಪಾಲಿಸಿಯನ್ನ ಭಾರತ ಹೊಂದಿದೆ. ಇನ್ನು Pakistan ದ ಬಳಿ ಕೂಡ ಏನು ಶಸ್ತ್ರಾಸ್ತ್ರಗಳು ಉತ್ಪಾದನೆ ಆಗೋದು ಕಮ್ಮಿ ಆಗ್ತಾ ಇಲ್ಲ. Pakistan ದ ಬಳಿ ಹೊಸ ಮಿಸೈಲ್ ಸೈಲೋಸ್ ಹಾಗೆ ಹೈ ಅಲರ್ಟ್ ಬಂಕರ್ಗಳಿದೆ. ಹಾಗಾಗಿ ಭಾರತ ಕಾಂಪಿಟೇಷನ್ಗೆ ಅಂತ ಶಸ್ತ್ರಾಸ್ತ್ರಗಳನ್ನ ಹೆಚ್ಚಿಸೋದು ಅಥವಾ ನ್ಯೂಕ್ಲಿಯರ್ ವೆಪನ್ಗಳನ್ನ ಹೆಚ್ಚಿಸುವಂತಹ ಬದಲು ಒಂದು ಸರಿಯಾದ ನಿರ್ಧಾರವನ್ನ, ಒಂದು ಏನ್ ಹೇಳ್ತಾರೆ, ಸರಿಯಾದ ನಿರ್ಧಾರವನ್ನ ಭಾರತ ಒಂದು ಕಾಂಪಿಟೇಷನ್ಗೆ ಅಂತ ಹೇಳಿ ನ್ಯೂಕ್ಲಿಯರ್ ವೆಪನ್ ಸ್ಥಾಪಿಸೋದು ಅಥವಾ ನ್ಯೂಕ್ಲಿಯರ್ ವೆಪನ್ ಅನ್ನ ನಿರ್ಮಿಸೋದನ್ನ ಬಿಟ್ಬಿಟ್ಟು ಒಂದು ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಅದರಿಂದ Pakistan ಕ್ಕೆ ಒಂದು ಸರಿಯಾದ ಪಾಠ ಸಿಗ್ಬೇಕು ಅಂತ ಹೇಳಿದ್ದಾರೆ. ಹಾಗೆ ಸರ್ಕಾರ ಬ್ಯಾಲಿಸ್ಟಿಕ್ ವೆಪನ್ ಅನ್ನ ಶಕ್ತಿಶಾಲಿ ಮಾಡುವಲ್ಲಿ, ಅದನ್ನ ಒಂದು ಸ್ಟ್ರಾಂಗ್ ಮಾಡುವಲ್ಲಿ, ಮಜಬೂತ್ ಮಾಡುವಲ್ಲಿ ಸರ್ಕಾರ ಆಲೋಚಿಸಬೇಕು. ಈ ಮೂಲಕ ಭಾರತಕ್ಕೆ ಅದರಿಂದ ರಕ್ಷಣೆ ಸಿಗುತ್ತೆ. ಇನ್ನು ಕೆಲವೊಂದು ಸ್ಯಾಟಲೈಟ್ ಇಮೇಜ್ಗಳ ಪ್ರಕಾರ Pakistan ಮೌಂಟನ್ ಸೈಲೋಸ್ ಅನ್ನ ನಿರ್ಮಿಸ್ತಾ ಇದೆ. ಏನಕ್ಕಂತಂದ್ರೆ ಇದು ನ್ಯೂಕ್ಲಿಯರ್ ಫಸ್ಟ್ ಸ್ಟ್ರೈಕ್ಗೆ ಒಂದು ಕ್ವಿಕ್ ರೆಸ್ಪಾನ್ಸ್ ಸೀಕ್ರೆಸಿ ಪ್ರೊವೈಡ್ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. Pakistan ಭಾರತಕ್ಕೆ ಯಾವಾಗಲೂ ಒಂದು ಧಮಕಿಯನ್ನು ಕೊಡ್ತಾ ಇರುತ್ತೆ. ಏನಂತಂದ್ರೆ ನೀವೇನಾದ್ರೂ ಪಿ ಒ ಕೆಗೆ ನುಗ್ಗಿದ್ರೆ, ಪಿ ಒ ಕೆನ ಕಬ್ಜಾ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಿಸಿದ್ರೆ ಭಾರತ ಸರಿಯಾದ ಪಾಠವನ್ನೇ ಕಲ್ತಂತಾಗತ್ತೆ, Pakistan ಆ ರೀತಿಯಾಗಿ ಭಾರತದ ಮೇಲೆ ದಾಳಿ ಮಾಡುತ್ತೆ ಅಂತೆಲ್ಲ Pakistan ಯಾವಾಗಲೂ ಹೇಳ್ತಾನೆ ಇರುತ್ತೆ. ಆದರೆ Pakistan ಒಂದು ವೇಳೆ ಭಾರತದ ಮೇಲೆ ದಾಳಿ ಮಾಡಿದ್ರೆ Pakistan ಯಾವೆಲ್ಲ ಸಮಸ್ಯೆನ ಎದುರಿಸಬೇಕಾಗುತ್ತೆ ಅನ್ನೋದು Pakistan ಕ್ಕೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಇನ್ನು ಈಗಾಗಲೇ ಏನಂತ ಹೇಳಿದ್ರೆ ಬಡತನದಲ್ಲಿ ಒದ್ದಾಡ್ತಾ ಇರುವಂತಹ Pakistan ಈ ರೀತಿಯ ದಾಳಿ ಮಾಡೋ ಮಾಡಲು ಅದು ಎಷ್ಟು ಒಂದು ಧೈರ್ಯವನ್ನ ಮಾಡುತ್ತೆ ಅನ್ನೋದು ಪ್ರಶ್ನೆ. Russia ರೊಚ್ಚಿಗೆದ್ದು ಏನೇನೋ ಮಾಡಲು ಮುಂದಾಗಿದ್ದು, ಅಮೆರಿಕ ಹಾಗೆ ಪಾಶ್ಚಿಮಾತ್ಯ ಒಕ್ಕೂಟಕ್ಕೆ ಬುದ್ಧಿ ಕಲಿಸಲು ತನ್ನಲ್ಲಿರುವಂತಹ ಪರಮಾಣು ಬಾಂಬ್ಗಳನ್ನು ಹೊರಗೆ ತೆಗಿತಾ ಇದೆ. ಹೀಗಿದ್ದಾಗ ಅಮೆರಿಕ ಹಾಗೆ ನ್ಯಾಟೋ ಒಕ್ಕೂಟ ಕೂಡ ಅಲರ್ಟ್ ಆಗಿದ್ದು ಭೀಕರ ಪರಿಸ್ಥಿತಿ ಎದುರಾಗಿದೆ. Ukraine ಹಾಗೆ Russia ಯುದ್ಧದಲ್ಲಿ ಅಮೆರಿಕ ಸುಖ ಸುಮ್ಮನೆ ತಲೆ ಹಾಕ್ತಾ ಇದೆ ಅಂತ ಆರೋಪಿಸಿ Russia ರೊಚ್ಚಿಗೆದ್ದಿದೆ. ಅದರಲ್ಲೂ ಕೂಡ ಕೆಲವು ದಿನಗಳ ಹಿಂದೆ ಅಮೆರಿಕ ತನ್ನಲ್ಲಿರುವ ಶಸ್ತ್ರಾಸ್ತ್ರಗಳನ್ನು ಬಳಸಿ Russia ಮೇಲೆ ದಾಳಿ ಮಾಡಲು ಸೂಚನೆಯನ್ನ ನೀಡಿತ್ತು. ಅದಕ್ಕೂ ಮೊದಲು ಅಮೆರಿಕ ಕೊಟ್ಟ ವೆಪನ್ಸ್ ಬಳಸಿ Russia ಮೇಲೆ Ukraine ದಾಳಿ ಮಾಡುವಂತೆ ಇಲ್ಲ, ಆದರೆ ತನ್ನ ರಕ್ಷಣೆಗೆ ಇದರ ಬಳಕೆಯನ್ನ ಮಾಡಬಹುದು ಅಂತ ನಿಯಮವನ್ನ ವಿಧಿಸಿತ್ತು. ಆದರೆ ದಿಢೀರ್ ಆ ನಿಯಮ ಕೂಡ ಕಿತ್ತು ಹಾಕಿದ ಅಮೆರಿಕ ನಾಯಕರು Russia ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದೇ ಕಾರಣಕ್ಕೆ ದೊಡ್ಡಣ್ಣ ಎಂಬ ಬಿರುದು ಪಡೆದ ಅಮೆರಿಕದ ಪಕ್ಕದಲ್ಲೇ ಇರುವಂತಹ ಕ್ಯೂಬಾ ದೇಶಕ್ಕೆ Russia ತನ್ನ ಪರಮಾಣು ಸಾಮರ್ಥ್ಯದ ಸಬ್ಮರೀನ್ ಕಳುಹಿಸಿದೆ. ಅಮೆರಿಕ ತನ್ನ ಕಾಲ ಮೇಲೆ ತಾನೇ ಕಲ್ಲು ಹಾಕಿಕೊಂಡಿದೆ ಅಂತಿದ್ದಾರೆ ತಜ್ಞರು. ಯಾಕಂದ್ರೆ ಈಗಿನ ಪರಿಸ್ಥಿತಿ ನೋಡಿದ್ರೆ ಅಮೆರಿಕದ ವಿರುದ್ಧ Russia ಯುದ್ಧ ಮಾಡೋದು ಗ್ಯಾರಂಟಿ. ಈ ರೀತಿ ಅಮೆರಿಕ ಅಧ್ಯಕ್ಷ Joe biden ತಲೆಕೆಟ್ಟ ನಿರ್ಧಾರವನ್ನ ಕೈಗೊಂಡು Russia ರೊಚ್ಚಿಗೇಳುವ ರೀತಿ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಅಮೆರಿಕ ಹಾಗೆ Russia ನಡುವೆ ನೇರವಾಗಿ ಯುದ್ಧ ಶುರು ಆಗುವ ಮುನ್ಸೂಚನೆ ಇದೆ. ಅಕಸ್ಮಾತ್ ಹೀಗೆ ಆಗಿದ್ದೇ ಆದ್ರೆ ಪರಿಸ್ಥಿತಿ ಮತ್ತಷ್ಟು ಕೈಮೀರಲಿದೆ ಎಂಬುದು ತಜ್ಞರ ಅಭಿಪ್ರಾಯ. ಅಲ್ಲದೆ ಮೂರನೇ ಮಹಾಯುದ್ಧ ಫಿಕ್ಸ್ ಎಂಬ ಭಯ ಕೂಡ ಕಾಡ್ತಾ ಇದೆ. ಇನ್ನು ಅಮೆರಿಕ ವಿರುದ್ಧ ಹೇಗೆ Russia ರೊಚ್ಚಿಗೇಳಲು ಕಾರಣ Ukraine ಗೆ ಮಾಡಿರುವ ಸಹಾಯ. ಈಗಾಗಲೇ ದೊಡ್ಡ ಮೊತ್ತದ ಪರಿಹಾರ ಪ್ಯಾಕೇಜ್ ಘೋಷಣೆ ಮಾಡಿದ ಅಮೆರಿಕ Ukraine ಗೆ ಲಕ್ಷ ಲಕ್ಷ ಕೋಟಿ ರೂಪಾಯಿ ದೇಣಿಗೆ ರೂಪದಲ್ಲಿ ನೀಡಿದೆ. ಅತ್ಯಾಧುನಿಕ ಶಸ್ತ್ರಾಸ್ತ್ರ ಕೂಡ ಅಮೆರಿಕ ರವಾನಿಸ್ತಾ ಇದ್ದು, ಇದು Russia ಸೇನೆ ಹಾಗೆ Russia ಅಧ್ಯಕ್ಷರ ಪಿತ್ತವನ್ನ ನೆತ್ತಿಗೇರುವಂತೆ ಮಾಡಿತ್ತು. ಈ ಎಲ್ಲ ಬೆಳವಣಿಗೆ ಈಗ ಅಮೆರಿಕ ಹಾಗೆ Russia ಮಧ್ಯೆ ಬೆಂಕಿ ಹೊತ್ತಿಸಿದೆ. ಅಲ್ಲದೆ ಯಾವುದೇ ಕ್ಷಣದಲ್ಲಿ Russia ಸೇನೆ ಈಗ ಪರಮಾಣು ಅಸ್ತ್ರಗಳನ್ನ ಬಳಕೆ ಮಾಡುವ ಭಯ ಆವರಿಸಿದೆ.
ಗಾಜಾ ಪಟ್ಟಿಯಲ್ಲಿ ಕಳೆದ ಎಂಟು ತಿಂಗಳಿಗಿಂತಲೂ ಹೆಚ್ಚಿನ ಸಮಯದಿಂದ ಯುದ್ಧ ಮುಂದುವರಿತಾ ಇದ್ರೂ ಕೂಡ ಇಸ್ರೇಲ್ಗೆ ಅಪೇಕ್ಷಿತ ಯಶಸ್ಸು ಸಿಕ್ಕಿಲ್ಲ. ಅದರ ನಕಾರಾತ್ಮಕ ಪರಿಣಾಮ ದೇಶದ ಸೈನ್ಯದಲ್ಲಿನ ಉನ್ನತ ಅಧಿಕಾರಿಗಳು ಮತ್ತು ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಇವರಲ್ಲಿ ಸಂಬಂಧಪಟ್ಟವರ ಮೇಲೆ ಕಂಡು ಬರ್ತಾ ಇದೆ. ಇಸ್ರೇಲಿನ ಸೈನ್ಯದ ವಕ್ತಾರರು ಹಮಾಸ್ಗೆ ಸಂಪೂರ್ಣವಾಗಿ ಮುಗಿಸಲು ಸಾಧ್ಯವಿಲ್ಲ ಅಂತ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆಯಿಂದ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಅವರ ಹಮಾಸ್ನ ಪೂರ್ಣ ಸಂಪೂರ್ಣ ನಾಶ ಮಾಡೋದು ಇದು ಸರಕಾರದ ಎಲ್ಲಕ್ಕಿಂತ ದೊಡ್ಡ ಉದ್ದೇಶವಾಗಿದೆ. ಈ ವಿಷಯದ ದಾವೆ ಬಗ್ಗೆ ಪ್ರಶ್ನೆ ಕೇಳಲಾಗ್ತಾ ಇದೆ. ಈ ಹೇಳಿಕೆಯಿಂದ ಇಸ್ರೇಲ್ನಲ್ಲಿ ಚರ್ಚೆ ಆರಂಭವಾಗಿದ್ದು, ಸೈನ್ಯದ ಸ್ಪಷ್ಟೀಕರಣ ನಂತರ ಕೂಡ ಇದರ ಬಗ್ಗೆ ಸರ್ಕಾರದ ಜೊತೆಗೆ ಸಂಘರ್ಷವಂತ ನೋಡಲಾಗ್ತಾ ಇದೆ. ದಕ್ಷಿಣ China ಸಮುದ್ರದಲ್ಲಿ ಗಲ್ವಾನ್ ಮಾದರಿ ಗಲಾಟೆ ನಡೆದಿದೆ. China ಸೇನೆ ಮತ್ತು Philippine ಸೇನೆಗಳ ನಡುವೆ ಭಾರೀ ಫೈಟ್ ನಡೆದಿದೆ. Philippine ಸೇನೆಯ ಹಡಗುಗಳ ಮೇಲೆ ಚೀನಾದ ಕರಾವಳಿ ಪಡೆ ದಾಳಿ ನಡೆಸಿದೆ. ಮಚ್ಚು, ಕೊಡಲಿ, ಸುತ್ತಿಗೆಗಳಿಂದ ಫಿಲಿಪೈನ್ಸ್ ಹಡಗುಗಳನ್ನು ಧ್ವಂಸ ಮಾಡಲು China ಸೈನಿಕರು ಯತ್ನಿಸಿದ್ದಾರೆ. ಫಿಲಿಪೈನ್ಸ್ ಹಡಗಿನಲ್ಲಿದ್ದ ಎಕೆ ಫೋರ್ಟಿ ಸೆವೆನ್ rifle, ದಿಕ್ಸೂಚಿಯ ಪರಿಕರಗಳನ್ನು China ವಶಕ್ಕೆ ಪಡೆದಿದೆ. ಘರ್ಷಣೆಯಲ್ಲಿ ಫಿಲಿಪೈನ್ಸ್ನ ಹಲವು ಸೈನಿಕರು ಗಾಯಗೊಂಡಿದ್ದಾರೆ. ಓರ್ವ ಯೋಧನ ಹೆಬ್ಬೆರಳು ತುಂಡಾಗಿದೆ. ಫಿಲಿಪೈನ್ಸ್ ಹಡಗುಗಳು ಕದಲದಂತೆ China ಪಡೆಗಳು ಸುತ್ತುವರೆದಿದ್ವು. ಆದರೂ ಕೂಡ ಬರಿಗೈಯಲ್ಲೇ ಫಿಲಿಪೈನ್ಸ್ ಪಡೆ ತಕ್ಕ ಪ್ರತ್ಯುತ್ತರವನ್ನು ನೀಡಲು ಪ್ರಯತ್ನಿಸಿದೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಈಗ ವೈರಲ್ ಆಗಿದ್ದು ಫಿಲಿಪೈನ್ಸ್ ಆಕ್ರೋಶವನ್ನ ಹೊರಹಾಕಿದೆ. ಇನ್ನು China ಸೇನೆಯನ್ನ ಕಡಲ್ಗಳ್ಳರಿಗೆ ಹೋಲಿಸಿದೆ. ಆದರೆ China ಮಾತ್ರ ತಮ್ಮ ಸೇನೆಯ ಕಾರ್ಯವನ್ನ ಸಮರ್ಥಿಸಿದೆ. China ಸಮರ್ಥಿಸಿಕೊಂಡು ಬರೋದ್ರಲ್ಲಿ ತಮ್ಮದೇ ಸರಿ ಅನ್ನೋದ್ರಲ್ಲಿ ಬಹಳ ಹುಷಾರ್.
The United States cannot fight and engage China and win. We will not beat the Chinese. We cannot beat the Chinese, and we know this, and yet we're using the Philippines to create the conditions of potential conflict with the Chinese. Please understand that for the Filipino people, this is a recipe for disaster. You think America is your friend. So too did the Ukrainian people. And they are dying by the hundreds of thousands. Friends don't let friends die in those quantities. The Ukrainians have been displaced by the tens of millions. Friends don't let friends have their cities destroyed in this manner. Friends don't let friends have families separated, have mothers and children, uh, destined to a life of refugee status and perpetual poverty. That's not how friends behave. America has never been the friend of the Ukrainians, and we are not the friends of the Filipinos.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.